ಗಿರ್ಜಕ್ಕ, ಓಯ್ ಗಿರ್ಜಕ್ಕ, ಮನೇಲಿ ಇದ್ದೀರನ್ರಿ? ಇದೀನಿ ಕಣೆ, ಬಾರೆ. ಎಂತ ಮಾಡ್ತಿದ್ರಿ ಗಿರ್ಜಕ್ಕ? ನಂದು ಕೆಲಸ ಆತ, ಅದಕ್ಕೆ ನಿಮ್ಮನ್ನು ಮಾತಾಡ್ಸ್ಕೋಗೋಣ, ತುಂಬ ದಿನ ಆತ ಹೇಳು ಅಂತ ಬಂದೆ. ನಂದು ಕೆಲಸ ಆಗಿತ್ತು ಕಣೆ, ಟಿವಿ ನೋಡ್ತಾ ಕೂತಿದ್ದೆ. ನಂಗೂ ಯಾರು ಇಲ್ಲ ಮಾತಾಡೋಕ್ಕೆ, ಬೇಜಾರಾತಿತ್ತು, ಅದಕ್ಕೆ ಟಿವಿ ನೋಡೋಕೆ ಸ್ಟಾರ್ಟ್ ಮಾಡಿದೆ. ನೀ ಬಂದಿದ್ದು ಒಳ್ಳೇದಾತ್ ಬಿಡು. ಎಂತ ಟಿವಿ ನೋಡೋದು ಮರ, ಎಂತ ಒಳ್ಳೇದೊಂದು ಹಾಕಲ್ಲ ನೋಡಿ. ರಾತ್ರಿ ಹಾಕಿದೆ ಬೆಳಿಗ್ಗೆ ಧಾರಾವಾಹಿ ತಿರ್ಸಿ ಹಾಕ್ತಾರೆ, ಎಂಥದ್ದು ಚೆನ್ನಾಗಿ ಹಾಕಲ್ಲ. ಅವಾಗಾರು ಒಂದೊಂದು ಒಳ್ಳೊಳ್ಳೆ ಫಿಲ್ಮ್ ಹಾಕ್ತಿದ್ರು, ಇವಾಗ ಅದನ್ನು ಹಾಕಲ್ಲ. ಹಾಕಿದೆ ಒಂದು ಹತ್ತು ಸತಿ ಹಾಕ್ತಾರೆ ನೋಡಿ. ಹೂನೆ, ಹಾಕಿದೆ ಹಾಕ್ತಾರೆ ನೋಡು, ಬೇಜಾರು ಮರತಿ. ಮತ್ತೆ ಗಿರ್ಜಕ್ಕ, ಮಗಳು ಫೋನ್ ಮಾಡಿದ್ಲಾ? ನಿನ್ನೆ ರಾತ್ರಿ ಮಾಡಿದ್ಲು ಕಣೆ, ನೆಟ್ವರ್ಕೆ ಸರಿ ಸಿಗ್ತಿಲ್ಲ. ತೋಟದ ಬದಿ ಹೋದ್ರೆ ಒಂಚೂರು ಸಿಗ್ತದೆ, ಮತ್ತೆ ಆ ಮಂಜಣ್ಣನ ಮನೆ ಗುಡ್ಡದ ಹತ್ರ ಹೋದ್ರೆ ಒಂಚೂರು ಸಿಗ್ತದೆ ನೋಡು. ಮತ್ತೆ ಮಂಜಣ್ಣನ ಮನೆ ಹತ್ರ ಹೋಗಿ ಮಾತಾಡ್ಕೊ ಬರೋಕ್ಕಾಗ್ಲನ್ರಿ? ಅಯ್ಯೋ, ಅವ್ರ ಮನೆ ಹತ್ರ ಹೋದ್ರೆ ಮತ್ತೆ ಮುಗಿದ್ದೇ ಬಿಡ್ತು ನೋಡು, ಶಿಕಾರಿ ಮಾಂಸ ಕೇಳಕ್ಕೆ ಬಂದ್ಲು ಅಂತ ಅನ್ಕೋತಾರೆ. ಅವ್ರ ಮನೆ ದಿನ ನಾಲ್ಕು ಗಂಟೆಗೆ ಹೋಗ್ತಾರ ಶಿಕಾರಿ ಅಂತ ಹೊರಟ್ಬಿಡ್ತಾರೆ ನೋಡು. ದಿನಾ ಶಿಕಾರಿ ಮಾಡೋದು ಕಣೆ, ಅದು ಎಂತ ತಿಂತಾವೋ ಎಂತದು, ಬಂದ್ರೆ ಸಾಕೊಳ್ಳೆ ಕಳ್ಳರ ಥರ ಮಾಡ್ತಾರಪ್ಪ. ಹೌದ್ರಿ, ಅವ್ರ ಮನೆ ಶಿಕಾರಿ ಮಾಡಿದಷ್ಟು ಯಾರ ಮನೇಲೂ ಮಾಡಲ್ಲ. ನಮ್ಮ ಮನೇಲಿ ಇವ್ರು ಹೇಳ್ತಾ ಇದ್ರು, ದಿನ ಹಂದಿ ಮೊಲ ಕಬ್ಬೆಕ್ಕು ಅಂತ ಎಂತ ಹೊಕ್ಕಿ ಕಾಡ್ಕೋಳಿ ಎಂತೆಂಥದ್ದು ಶಿಕಾರಿ ಮಾಡದಂತೆ ನೋಡಿ. ಅದು ಎಷ್ಟೊತ್ತಿಗೆ ಕ್ಲೀನ್ ಮಾಡ್ತಾರೋ ಎಷ್ಟೊತ್ತಿಗೆ ಸಾರು ಮಾಡ್ತಾರೋ ಗೊತ್ತಿಲ್ಲಪ್ಪ. ಹೂನೆ ಮರತಿ, ಆ ಕ್ಲೀನು ಆ ಮನೆ ಬದಿಯೆಲ್ಲ ಕಷ್ಟ ಅಲ್ಲೇ ಶಿಕಾರಿ ಮಾಡಿದಾಗ ಕ್ಲೀನ್ ಮಾಡೋದೆಲ್ಲ. ಒಂಚೂರು ನಮಗೂ ಒಂದೊಂದು ಕೆ ಜಿ ಕೊಡ್ಬೋದಪ್ಪ, ಎಲ್ಲ ಸತಿನೂ ಒಬ್ರೊಬ್ರ ಮನೆಗೆ ಒಂಚೂರು ಒಂದೊಂದು ಕೆ ಜಿ ಕೊಡ್ಬೋದು. ಅದನ್ನೊಳ್ಳೆ ಮುಚ್ಚಿಟ್ಕೊಂಡು ಒಳ್ಳೆ ಬಂಗಾರದ ಗಂಟು ಇಟ್ಕೊಂಡಾಗ ಆಗ್ತದಪ್ಪ. ಮಂಜಣ್ಣನಾರು ಕೊಡೋಣ ಅಂತ ಹೇಳ್ತಾರೆ, ಆ ಸುಶೀಲಕ್ಕ ಕೊಡಲ್ಲ ಬಿಡಿ. ಅದೊಳ್ಳೆ ಗುಮ್ಮಂತಾರ ಮನೆ ಒಳಗಡೆನೆ ಇಟ್ಕು ಸಾರು ಮಾಡ್ಕೊಂಡು ಇಟ್ಕೊಂತದೆ, ಹೊಳ್ಸೋದ್ರು ಪರವಾಗಿಲ್ಲ, ಹಂಗೆ ಇಟ್ಕು ತಿಂದು ತಿಂದು ಇಡ್ತಾರಪ್ಪ. ಮೊನ್ನೆ ಹೋಗಿದ್ದೆ ಕಣೆ, ಶಿಕಾರಿ ಆಗಿತ್ತೇನೋ, ನಾ ಹೋಗಿದ್ದೆ ನಾನೇ. ಒಳ್ಳೆ ಘಮ ಘಮ ಸ್ಮೆಲ್ ಬರೋದು, ಮೊಲ ಹೊಡೆದಿದ್ರೇನೋ ಭಾಳ ರುಚಿಯಲ್ಲೇ ಮೊಲದ ಮಾಂಸ, ನಂಗೆ ಭಾಳ ಇಷ್ಟ ಕಾಡಿಂದಂದ್ರೆ. ಇವ್ರು ಒಂದು ಪೀಸ್ ಹಾಕಿ ಒಂಚೂರು ಕಡುಬು ಹಾಕೊಟ್ಟಿರು ನಾ ತಿನ್ಕೊ ಬರ್ತಿದ್ದೆ, ಒಂಚೂರು ಕೊಡ್ಲ. ಹಾಗೆ ಮೊಟ್ಟೆ ಸಾರು ಅದು ಇದು ಅಂತ ಹೇಳಿದ್ರಪ್ಪ. ಬೇರೆಲ್ಲ ಮಾತಾಡು, ಒಂದು ಲೋಟ ಕಾಫಿನೂ ಕೊಡ್ಲ ನೋಡು ಆ ಸುಶೀಲಕ್ಕ. ಹ್ಞೂ ಕಂಡು ಗಿರ್ಜಕ್ಕ, ಆ ಸುಶೀಲಕ್ಕ ಜುಗ್ಗಿ ಅಂದ್ರೆ ಜುಗ್ಗಿ, ಒಂಚೂರು ಕೊಡೋ ಬುದ್ಧಿ ಇಲ್ಲ ನೋಡಿ. ನಾ ಹೋದಾಗಲೂ ಒಂದಿನ ಶಿಕಾರಿ ಇತ್ತು ಅನ್ಸುತ್ತೆ, ಸ್ಮೆಲ್ ಬತ್ತಿತ್ತು ನೋಡಿ, ಕೊಡ್ಲಪ್ಪ. ನಮ್ಗೆ ಒಂಚೂರು ಕಾಲು ಕೆ ಜಿನಾರು ಕೊಡ್ಬೋದು, ನಾವು ಒಂದು ಉಪ್ಪು ತುಂಡು ಮಾಡ್ಕೊಂಡು ಕಡುಬಿನ ಜೊತೆ ತಿನ್ನೋಕೆ ನಮ್ಗೆ ಲಾಯ್ಕಾತಿತ್ತು, ಅವಂತೂ ಕೊಡೋದೇ ಇಲ್ಲ ನೋಡಿ. ಹೌದೇ, ಆ ಗಂಡ ಹೆಂಡತಿ ಅಂತ ಇಬ್ರು ಅದು ಎಷ್ಟು ತಿಂತಾರೆ, ಮಕ್ಕಳೆಲ್ಲ ಬೆಂಗಳೂರಲ್ಲಿ ಇರೋದು, ಇಲ್ಲ ಅಕ್ಕಪಕ್ಕದ ಮನೆಯಲ್ಲಿ ಒಂಚೂರು ಕೊಡ್ಬೋದಪ್ಪ, ಎಂತ ಇದ್ದಾಗ ನಾವು ತಗೋ ಕೊಡ್ತೀವಿ. ಆ ಬುದ್ಧಿ ಇಲ್ಲ, ಕೊಡೋ ಬುದ್ಧಿ ಅಂತ ಅವು ಎರಡಕ್ಕಿಲ್ಲ ನೋಡು. ಅಯ್ಯೋ, ಅವ್ರು ನಮಗೆಲ್ಲ ಎಲ್ಲಿ ಕೊಡ್ತಾರೆ? ಆ ಸುಶೀಲಕ್ಕನ ತಮ್ಮನ ಮನೆಗೆ ಮತ್ತು ಅವ್ರ ಅಕ್ಕನ ಮನೆಗೆಲ್ಲ ಕಳ್ಸೋದು ನೋಡಿ. ಅವ್ರ ಕಡೆ ಎಲ್ಲ ಶುಂಠಿ ಮತ್ತು ಈರುಳ್ಳಿ ಅದು ಇದು ಎಲ್ಲ ಬೆಳಿತಾರೆ, ಅದನ್ನೆಲ್ಲ ಮೂಟ್ಕಟ್ಲೆ ತಂದು ಕೊಡ್ತಾರಾ. ಇವಾಗ ಅವ್ರಿಗೆ ಕೊಟ್ಟರೆ ಅವ್ರು ಆಮೇಲೆ ಎಂತದಾರು ತಂದು ಕೊಡ್ತಾರಂತ ಕೊಡೋದು, ಹೋಗಿ ಕೊಟ್ಟು ಬರೋದು ನೋಡಿ. ಹೂನೆ ಅಲ್ಲ, ಈ ಮೊಲ ಹಕ್ಕಿ ಕಾಡ್ಕೋಳಿ ಎಲ್ಲ ಹೊಡೆದಾಗ ಏನು ನಮಗೇನು ಬ್ಯಾಡಿತ್ತು? ಆ ಹಂದಿ ಎಲ್ಲ ಹೊಡೆದಾಗ ಒಂದೊಂದು ಕೆ ಜಿ ಕೊಟ್ಟಿದ್ರೆ ಅಂತದಾರ ಆತಿತ್ತ. ನಾ ಹಂಗೆ ಹಂದಿ ಬಾರ್ ತುಂಡಂದ್ರೆ ಭಾಳ ಇಷ್ಟ ನೋಡು. ನಂಗೂ ಅಷ್ಟೇ ಗಿರ್ಜಕ್ಕ, ಕಾಡಿಂದ ಹಂದಿ ಮಾಂಸ ಅಂದ್ರೆ ಭಾಳ ಇಷ್ಟ, ಊರಿನ ನಂಗೆ ಅಷ್ಟು ಇಷ್ಟ ಆಗಲ್ಲ, ಕಾಡಿಂದಂದ್ರೆ ಭಾಳ ಇಷ್ಟ. ನಂಗೂ ಒಂದು ದಿವಸ ಕೇಳಿದೆ, ಬಾಯಿ ಬಿಟ್ಟೆ ಕೇಳಿದೆ, ಆದರೂ ಆ ಸುಶೀಲ ಕೊಡ್ಲ, ಹಂದಿನೇ ಹೊಡೆಯಲ್ಲ, ಹೋದೆ ತುಂಬ ದಿನ ಆತು ಶಿಕಾರಿಗೆ ಹಂಗೆ ಹಿಂಗೆ ಅನ್ನೋದು. ಆಮೇಲೆ ನಾ ಕೇಳೋದೇ ಬಿಟ್ಟೆ. ಬಿಡು, ಅವರಿಬ್ರು ಗಂಡ ಹೆಂಡತಿ ಹಣೆ ಬರನೇ ಅಷ್ಟು, ಬರೀ ಸುಳ್ಳು ಹೇಳೋದು ಆತು. ಹ್ಞೂ ರೀ ಗಿರ್ಜಕ್ಕ, ಎಷ್ಟಾತ್ರಿ ಗಂಟೆ? ನಮ್ಮನೆ ಹುಡುಗರು ಬರೋ ಟೈಮ್ ಆತೇನು, ಹೋಗಿದ್ರೆ ಆತಿತ್ತು. ನಾಲ್ಕು ಗಂಟೆ ಕಣೆ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ಬೋದಂತೆ, ಕಾಫಿ ಮಾಡ್ತೀನಿ, ಕುಡ್ಕೊ ಹೋಗು. ಸರಿ ಗಿರ್ಜಕ್ಕ, ಹೋಗಿ ಕಾಫಿ ಗಿಡಿ, ನಾ ಕುಡ್ಕೊ ಹಾಗಿದ್ರೆ ಹೋಗ್ತೀನಿ ಮನೆಗೆ. ಇದೊಂದು ಶೋಭಾ, ಸುಶೀಲಕ್ಕೂ ಜುಗ್ಗಿ ಅಂತ ಹೇಳ್ತದೆ. ಇದು ನಮ್ಮನೆ ಕಾಫಿ ಕುಡಿಯೋಕೆ ಬಂದಿದ್ದಂತ ನಂಗೆ ಗೊತ್ತಿತ್ತು, ಅದಕ್ಕೆ ಕಾಫಿ ಕರೆದಿದ್ದು, ಇಲ್ಲ ನಾ ಎಲ್ಲಿ ಕರಿತಿದ್ದೆ, ಮತ್ತೆ ನಂಗೂ ಜುಗ್ಗಿ ಅಂತ ಹೇಳಿ ನಾ ಕರೆದಿದ್ದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ.